ಮುಖ್ಯವಾಗಿ ನಿನ್ನೆ ಒಂದು ಗುಂಡಿಯನ್ನು ಮಾತ್ರ ಅಗೆಯಲಾಗಿತ್ತು, ಇವತ್ತು ಉಳಿದಂತಹ 4 ಗುಂಡಿಗಳನ್ನು ಅಗೆಯಲಾಗಿದೆ. ಅಂದರೆ ಒಟ್ಟಿಗೆ ಇಲ್ಲಿಗೆ 5 ಗುಂಡಿಗಳನ್ನು ಅಗೆಯಲಾಗಿದೆ. 5 ಸ್ಪಾಟ್ ಏನಿತ್ತು ಆ ಸ್ಪಾಟನ್ನು ಅಲ್ಲಿ ಏನೊಂದು ಮೃತದೇಹಗಳನ್ನು ಹೂತು ಹಾಕಿದ್ದೇನೆ ಅಂತ ಏನು ಹೇಳಲಾಗಿ ಆ ಆರೋಪವನ್ನು ಮಾಡಿದ್ದ ದೂರುದಾರ, ಸಾಕ್ಷಿದಾರ, ಅದರಂತೆ 5 ಸ್ಪಾಟ್ಗಳನ್ನು ಅಗೆದಿದ್ದಾರೆ. ಆದರೆ ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಂಥ ಕುರುಹುಗಳು ಸಿಕ್ಕಿಲ್ಲ. ಇದರ ಜೊತೆಗೆ ಮತ್ತೊಂದು ಅಪ್ಡೇಟ್ ಅಂತ ಹೇಳಿದರೆ, ಇವತ್ತು ಈ ಒಂದು ಜಾಗಕ್ಕೆ SITಯ ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೋಹಂತಿ ಅವರು ಕೂಡ ಬಂದಿದ್ರು, SP Anucheth ಅವರು ಕೂಡ ಬಂದಿದ್ರು. ಪ್ರಣಬ್ ಮೋಹಂತಿ ಅವರು ಬಂದಿರುವ ಹಿನ್ನೆಲೆಯಲ್ಲಿ ಏನಿರ್ಬೋದು ಅಂತ ಹೇಳಿ ಒಂದಷ್ಟು ಕುತೂಹಲತೆ ಇತ್ತು. ಆದರೆ ಕೊನೆಗೂ ಕೂಡ ಆ ಒಂದು ವಿಚಾರ ಈಗ ಗೊತ್ತಾಗಿರುವಂಥದ್ದು. ಅಂದರೆ ದೂರುದಾರ ಏನಿದ್ದ ಆತ ಪ್ರತ್ಯಕ್ಷನಾಗಬೇಕಾದ್ರೆ, ಅಂದರೆ ಕೆಲ ದಿನಗಳ ಹಿಂದೆ ಬೆಳ್ತಂಗಡಿಯ ಕೋರ್ಟಿಗೆ ಪ್ರತ್ಯಕ್ಷನಾಗಬೇಕಾದ್ರೆ ಒಂದು ತಲೆಬುರುಡೆ ಹಾಗೆ ಮೂಳೆಯನ್ನ ಹಿಡ್ಕೊಂಡು ಬಂದಿದ್ದ. ಸೊ ಅದರ ಒಂದು ಸ್ಪಾಟ್ ಮಹಜರ್ ಆಗಿರಲಿಲ್ಲ. ಆ ಒಂದು ಸ್ಪಾಟ್ ಮಹಜರನ್ನ ಇವತ್ತು ಈ ಒಂದು ಸ್ಥಳದಲ್ಲಿ ಮಾಡಿದ್ರು. ಈ ಹಿನ್ನೆಲೆಯಲ್ಲಿ SITಯ ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೋಹಂತಿ ಅವರು ಕೂಡ ಬಂದಿದ್ರು, SP Anucheth ಅವರು ಕೂಡ ಬಂದಿದ್ರು ಅನ್ನುವಂಥ ಮಾಹಿತಿ ಸಿಗ್ತಾ ಇರುವಂಥದ್ದು. ಅಂದ್ರೆ ಒಂದು ಕಡೆ ಉತ್ಖನನ ನಡೀತಾ ಇತ್ತು, 5 ಗುಂಡಿಗಳನ್ನ ಉತ್ಖನನ ಮಾಡಿದ್ರು. ಅಲ್ಲಿ ಆತ ಹೇಳಿದಂತೆ, ಆತ ಆರೋಪಿಸಿದಂತೆ ಯಾವುದಾದ್ರೂ ಸುಳಿವುಗಳು, ಸಾಕ್ಷ್ಯಗಳು ಸಿಗಬಹುದಾ ಅನ್ನುವ ನಿಟ್ಟಿನಲ್ಲಿ ಎಲ್ಲ ರೀತಿಯಾದಂಥ ಒಂದಷ್ಟು ಶೋಧವನ್ನ ಮಾಡಿದ್ರು, ಹುಡುಕಾಟವನ್ನ ಮಾಡಿದ್ರು. ಆದ್ರೆ ಯಾವುದೇ ರೀತಿಯ ಏನೊಂದು ಸುಳಿವಾಗ್ಲಿ ಸಾಕ್ಷ್ಯಗಳಾಗ್ಲಿ ಸಿಕ್ಕಿಲ್ಲ. ಅದರ ಜೊತೆಗೆ ಆ ವ್ಯಕ್ತಿ ಏನೊಂದು ಬುರುಡೆಯನ್ನ ಹಿಡಿದುಕೊಂಡು ಬಂದಿದ್ದ, ಮೂಳೆಯನ್ನ ಹಿಡಿದುಕೊಂಡು ಬಂದಿದ್ದ, ಅದರ ಒಂದು ಸ್ಪಾಟ್ ಮಹಜರನ್ನು ಕೂಡ ಇದೇ ಸ್ಥಳದಲ್ಲಿ ಆಗಿರುವಂಥದ್ದು. ಅಂದ್ರೆ ಆ ವ್ಯಕ್ತಿ ಅಂದ್ರೆ ಮೊನ್ನೆ ಬರ್ಬೇಕಾದ್ರೆ, ಕೆಲ ದಿನಗಳ ಹಿಂದೆ ಬರ್ಬೇಕಾದ್ರೆ ಏನು ಸಾಕ್ಷ್ಯವನ್ನ ತಂದಿದ್ದ, ಅದರ ಸ್ಪಾಟ್ ಮಹಜರನ್ನ ಇಲ್ಲೇ ನಾನು ಇಲ್ಲಿಂದನೇ ತಂದಿದ್ದೆ ಅನ್ನುವಂಥ ವಿಚಾರವನ್ನ ಆ ವ್ಯಕ್ತಿ ಹೇಳಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಅದರ ಸ್ಪಾಟ್ ಮಹಜರನ್ನ ಇವತ್ತು ಆ ತಲೆಬುರುಡೆ ಮತ್ತೆ ಮೂಳೆಯ ಎಲ್ಲಿ ಸಿಕ್ತು ಅನ್ನುವಂಥ ವಿಚಾರವಾಗಿ ಆತ ಇಲ್ಲಿ ನಾನು ಆ ಒಂದು ಅಸ್ಥಿ ಏನೊಂದು ಮೂಳೆ ಮತ್ತೆ ತಲೆಬುರುಡೆಯನ್ನ ಈ ಒಂದು ಜಾಗದಿಂದ ತಂದಿದ್ದೆ ಅನ್ನುವಂಥ ಮಾಹಿತಿಯನ್ನ ಕೊಟ್ಟಿದ್ದ ಅನ್ನುವಂಥ ವಿಚಾರ ಸಿಗ್ತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಆ ಏನೊಂದು ಸಾಕ್ಷಿದಾರ ಇದ್ದಾನೆ, ಆತನ ಒಂದು ಸ್ಪಾಟ್ ಮಹಜರನ್ನ ಇವತ್ತು ಮಾಡಿದ್ರು. ಆ ಒಂದು ವೇಳೆ SITಯ ಮುಖ್ಯಸ್ಥರಾಗಿರುವಂತಹ ಪ್ರಣಬ್ ಮೋಹಂತಿ ಸೇರಿದಂತೆ SITಯ ಇತರ ಅಧಿಕಾರಿಗಳು ಕೂಡ ಇಲ್ಲಿ ಹಾಜರಿದ್ರು ಅನ್ನುವಂಥ ವಿಚಾರ ಗೊತ್ತಾಗ್ತಿರುವಂಥದ್ದು. ಇದು ಒಂದು ಕಡೆ ಸ್ಪಾಟ್ ಮಹಜರಿನ ವಿಚಾರ ಆದ್ರೆ, ಇನ್ನೊಂದು ಕಡೆ ಇವತ್ತಿನ ಒಂದಷ್ಟು ಡೆವಲಪ್ಮೆಂಟ್ಗಳು ಕೂಡ ನೀವು ನೋಡ್ಬೋದು. ಯಾವ ರೀತಿಯಾಗಿ ಬೆಳಗ್ಗೆಯಿಂದಲೂ ಕೂಡ ಈ ಒಂದು ಸ್ಥಳದಲ್ಲಿ ಏನೊಂದು ಉತ್ಖನನ ನಡೆಯಿತು ಅನ್ನುವಂಥ ವಿಚಾರವಾಗಿ ಮೊದಲನೇದಾಗಿ ನೇತ್ರಾವತಿ ಅಂದ್ರೆ ಈ ಒಂದು ನಾನು ಸ್ಥಳ ಏನಿದ್ದೇನೆ ನೀವು ನೋಡ್ತಿರ್ಬೋದು, ಇದು ನೇತ್ರಾವತಿ ಬ್ರಿಡ್ಜ್. ಅಂದ್ರೆ ಸ್ನಾನಘಟ್ಟ ಏನಿದೆ ಅದಕ್ಕಿಂತ ಒಂದು 200-250 ಮೀಟರ್ ಮುಂದೆ ಇರುವಂತಹ ನೇತ್ರಾವತಿ ಬ್ರಿಡ್ಜ್. ಈ ಒಂದು ಬ್ರಿಡ್ಜ್ನಲ್ಲಿ 4 ಮತ್ತು 5ನೆಯ ಪಕ್ಕದಲ್ಲಿ, ಈ ಬ್ರಿಡ್ಜ್ನ ಪಕ್ಕದಲ್ಲಿ 4 ಮತ್ತು 5ನೆಯ ಗುಂಡಿ ಇತ್ತು. ಆ ಒಂದು ಸ್ಪಾಟನ್ನ ಅದು ಅನಾಮಿಕ ದೂರುದಾರ ಸಾಕ್ಷಿದಾರ ಏನಿದ್ದಾನೆ ಆತ ತೋರಿಸಿದ. ಆ ಹಿನ್ನೆಲೆಯಲ್ಲಿ ಒಂದಷ್ಟು ಆ ಗುಂಡಿ ಅಗೆಯುವಂಥ ಪ್ರಕ್ರಿಯೆಯನ್ನ ಇಲ್ಲಿನ ಸಿಬ್ಬಂದಿಗಳ ಜೊತೆಗೆ ಅಧಿಕಾರಿಗಳು ಹಾಗೆ ಸಂಬಂಧಪಟ್ಟ ಎಲ್ಲ ಅವರು ಕೂಡ ಇದ್ರು. ಆದರೆ ಯಾವುದೇ ರೀತಿಯಾದಂಥ ಸುಳಿವುಗಳು ಲಭ್ಯವಾಗಿಲ್ಲ ಅನ್ನುವಂಥದ್ದು. ಈ ಹಿನ್ನೆಲೆಯಲ್ಲಿ ಆ ಒಂದು ಸಂದರ್ಭದಲ್ಲಿ ಇಲ್ಲಿಗೆ ನೀವು ನಿಮಗೆ ಒಂದಷ್ಟು ದೃಶ್ಯಗಳನ್ನು ಕೂಡ ನೋಡಿದ್ರಿ. ಯಾಕೆಂದ್ರೆ ಜನರಲ್ಲೂ ಕೂಡ ಕುತೂಹಲ ಇತ್ತು, ಈ ರೀತಿಯ ಒಂದು ರೀತಿಯಲ್ಲಿ ಆಗಿ ದೊಡ್ಡ ಮಟ್ಟದ ಬೆಳವಣಿಗೆ ಆಗ್ತಾ ಇದೆಯಲ್ಲ, ಆ ವ್ಯಕ್ತಿ ಹೇಳುತ್ತಿರೋದ್ರಲ್ಲಿ ಸತ್ಯ ಇದೆಯಾ ಅನ್ನುವಂಥದ್ದು. ಮತ್ತೆ ಆ ವ್ಯಕ್ತಿಯನ್ನು ಕೂಡ ಒಂದು ರೀತಿಯಾಗಿ ಹತ್ತಿರದಿಂದ ನೋಡಬೇಕು ಅನ್ನುವಂಥ ದೃಷ್ಟಿಯಿಂದಲೂ ಕೂಡ ಒಂದಷ್ಟು ಜನರು ಇಲ್ಲಿ ಜಮಾವಣೆ ಆಗಿದ್ರು. ಆದರೆ ಹೊರಗಡೆಗೆ ಆ ವ್ಯಕ್ತಿ ಯಾರು ಅಂತೇಳಿ ಗುರುತಿಸೋಕೆ ಸಾಧ್ಯವಿಲ್ಲದ ರೀತಿಯಲ್ಲಿ ಆ ವ್ಯಕ್ತಿ ಕವರ್ ಆಗಿರುವಂಥದ್ದು. ಸೊ ಆ ವ್ಯಕ್ತಿ ಇಲ್ಲಿಗೆ ಬಂದ, ಕೆಳಗಡೆ ಹೋಗಿ ಗುಂಡಿಯನ್ನ ತೋರಿಸ್ತಾ ಅಲ್ಲಿ ಗುಂಡಿ ಅಗೆಯುವಂಥ ಪ್ರಕ್ರಿಯೆಗಳು ಎಲ್ಲವೂ ನಡೆದು, ಆದರೆ 4 ಮತ್ತು 5ನೇ ಗುಂಡಿ ಸ್ಥಳದಲ್ಲಿ ಅಂದ್ರೆ ಸ್ಪಾಟ್ನಲ್ಲಿ ಯಾವುದೇ ರೀತಿಯಾದಂತಹ ಸಾಕ್ಷ್ಯಗಳು ಸಿಕ್ಕಿಲ್ಲ. ಅದರ ಜೊತೆಗೆ ಈ ಅಂದ್ರೆ ಸ್ನಾನಘಟ್ಟದ ಬಳಿಯಲ್ಲಿ ಅಂದ್ರೆ ಈ ಫಾರೆಸ್ಟ್ ಇದು ಒಂದು ಮಗ್ಲು. ಇನ್ನು ನಿಮಗೆ ದೃಶ್ಯಗಳಲ್ಲಿ ನೋಡೋದಾದ್ರೆ ಕಾಣ್ತಾ ಇದೆ ನೋಡಿ, ಈ ಫಾರೆಸ್ಟ್ ಏನಿದೆ ಇದು ಬ್ರಿಡ್ಜ್ ಪಕ್ಕದಲ್ಲಿ ಕಾಣುವ ಒಂದು ಮಗ್ಗಲು, ಒಂದು ವ್ಯೂ. ಈ ಭಾಗದಲ್ಲಿ ಕೂಡ ಒಂದು 2 ಪಾಯಿಂಟ್ಗಳಲ್ಲಿ ಇವತ್ತು ಅಗೆಯುವ ಕೆಲಸವನ್ನ ಮಾಡಿದ್ರು. ಹಾಗೆ ಇದರಿಂದ ಮುಂದೆ ಹೋದ್ರೆ ಸ್ನಾನಘಟ್ಟ ಬರುತ್ತೆ, ನೇತ್ರಾವತಿಯ ಸ್ನಾನಘಟ್ಟ ಬರುತ್ತೆ. ಅದರ ಪಕ್ಕದಲ್ಲಿ ಉಳಿದಂತ 1, 2, 3 ಸ್ಪಾಟ್ಗಳನ್ನ ಮಹಾಜರು ಮಾಡಲಾಗಿತ್ತು. ಅಂದ್ರೆ ಅಗೆಯುವ ಪ್ರಕ್ರಿಯೆ ಕೂಡ ನಡೆಯಿತು, ಉತ್ಖನನ ನಡೆಯಿತು. ಆದ್ರೆ ಅಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಸಾಕ್ಷಿಗಳು ಸಿಕ್ಕಿಲ್ಲ. ಒಟ್ಟಾಗಿ 5 ಏನೊಂದು ಸ್ಥಳಗಳನ್ನ ಅಂದ್ರೆ ಆ ವ್ಯಕ್ತಿ ಹೇಳಿದಂತಹ ಸ್ಥಳಗಳನ್ನ ಮಾರ್ಕೇನ್ ಮಾಡಿದ್ರು. ಅಲ್ಲಿ ಉತ್ಖನನ ಪ್ರಕ್ರಿಯೆ ನಡೆಯಿತು. ಒಂದೊಂದು ಕಡೆ ಒಂದು ಹೆಣಗಳನ್ನ ಹೂತಿದ್ದೇನೆ, ಕೆಲವೊಂದು ಕಡೆ 2, 3 ಹೆಣಗಳನ್ನ ಹೂತಿದ್ದೇನೆ, ಕೆಲವು ಕಡೆ 4 ಹೆಣಗಳನ್ನ ಒಟ್ಟೊಟ್ಟಿಗೆ ಈ ರೀತಿಯಾಗಿ ಆತ ಹೇಳಿದ್ದ ಅನ್ನುವಂತಹ ಮಾಹಿತಿ ಸಿಗ್ತಾ ಇರುವಂತದ್ದು. ಆದ್ರೆ ಐದು ಕಡೆ 5 ಸ್ಪಾಟ್ಗಳಲ್ಲಿ ಅಗೆದಿದ್ದಾರೆ. ಯಾವುದೇ ರೀತಿಯಾದಂತಹ ಪುರಾವೆಗಳು ಸಿಕ್ಕಿಲ್ಲ, ಸಾಕ್ಷಿಗಳು ಸಿಕ್ಕಿಲ್ಲ. ಒಂದಷ್ಟು ಜನ ನಿಮಗೆ ಗೊತ್ತಿರ್ಬೋದು, ಇಲ್ಲ ಏನೋ ATM card ಸಿಕ್ತಂತೆ, ಯಾವುದೋ ರೆಡ್ ಬ್ಲೌಸ್ ಸಿಕ್ತಂತೆ ಅನ್ನುವಂಥ ಒಂದಷ್ಟು ವಿಚಾರಗಳು ಕೂಡ ಹೇಳ್ತಾ ಇದ್ದಾರೆ. ಆದರೆ ಸಾಮಾನ್ಯವಾಗಿ ಇಂಥ ಒಂದು ನದಿ ತೀರದಲ್ಲಿ ಮಿಸ್ ಮಾಡ್ಕೊಂಡಿರುವಂಥ ಸಂದರ್ಭದಲ್ಲಿ ಅಥವಾ ಈ ರೀತಿಯಾಗಿ ಈ ಒಂದು ಸ್ಥಳ ಏನಿದೆ ಇದರ ಮುಂಭಾಗ ಅಂದ್ರೆ ಮೇಲ್ಗಡೆ ಎಲ್ಲ ಯಾತ್ರಾರ್ಥಿಗಳು ಏನಿದ್ದಾರೆ ಅವರೆಲ್ಲರೂ ಕೂಡ ಬಂದು ಸ್ನಾನವನ್ನ ಮಾಡ್ತಾರೆ. ಅಂತ ಒಂದು ಸಂದರ್ಭದಲ್ಲಿ ಸಹಜವಾಗಿ ಒಂದಷ್ಟು ಜನ ತಮ್ಮ ಬಟ್ಟೆಗಳನ್ನು ಕೂಡ ನದಿಯಲ್ಲಿ ಬಿಡುವಂತ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಅದನ್ನ ಏನು ಸಿಕ್ಕಿದೆ ಅಂತ ಹೇಳಲಾಗ್ತಿರುವಂತಹ ರೆಡ್ ಬ್ಲೌಸು ಅಥವಾ ATM card ಇವೆಲ್ಲವೂ ಕೂಡ ಅದು ಸಾಕ್ಷಿಯಾಗಿ ಪರಿಗಣಿಸಲ್ಪಡುತ್ತೆ ಅನ್ನುವಂಥದ್ದನ್ನ ನಾನು ಹೇಳಲು ಇಚ್ಛಿಸಲಾರೆ. ಯಾಕಂತ ಹೇಳಿದ್ರೆ ಈ ಒಂದು ನದಿ ತೀರದಲ್ಲಿ ಎಂತೆಂತಹ ನಿಮಗೆ ಗೊತ್ತಿದೆ, ಪ್ರವಾಹ ಒಂದೊಂದು ಬಾರಿ ಪ್ರವಾಹ ಸ್ವರೂಪವಾಗಿ ಈ ನದಿ ಹರಿಯೋದುಂಟು ಜೋರು ಮಳೆಯಾದಂಥ ಸಂದರ್ಭದಲ್ಲಿ. ಅದು ಅಲ್ಲದೆ ಈಗ ಆತ ಹೇಳಿದ್ದು ನಾನು 2014ರ ನಂತರ ನಾನು ಇಲ್ಲಿಂದ ಓಡಿ ಹೋದೆ, ಬಿಟ್ಟು ಹೋದೆ ಅನ್ನುವಂಥ ಒಂದಷ್ಟು ವಿಚಾರಗಳನ್ನು ಕೂಡ ಹೇಳಿದ್ದೇನೆ. ಹಾಗಾಗಿ ಅದರ ಮೇಲೆ ಅನೇಕ ಬಾರಿ ದೊಡ್ಡ ಮಟ್ಟದಲ್ಲಿ ಮಳೆ ಕೂಡ ಬಂದಿದೆ. ಈ ಹಿನ್ನೆಲೆಯಲ್ಲಿ ಯಾವುದೋ ಒಂದು ರೆಡ್ ಬ್ಲೌಸ್ ಅದನ್ನ ಸಾಕ್ಷಿಯಾಗಿ ಪರಿಗಣಿಸ್ತಾರ, ಯಾವುದೋ ಒಂದು ATM ಕಾರ್ಡನ್ನ, ಡೆಬಿಟ್ ಕಾರ್ಡನ್ನ ಸಾಕ್ಷಿಯಾಗಿ ಪರಿಗಣಿಸ್ತಾರ ಅನ್ನುವಂಥದ್ದು ಒಂದಷ್ಟು ವಿಚಾರಗಳು ಕೂಡ ಚರ್ಚೆಗೆ ಒಳಪಡುತ್ತೆ. ಯಾಕೆಂತ ಹೇಳಿದ್ರೆ ಒಂದಷ್ಟು ಕಡೆ ಅಲ್ಲಿ ಆ ಥರ ಬ್ಲೌಸ್ ಸಿಕ್ತಂತೆ, ಡೆಬಿಟ್ ಕಾರ್ಡ್ ಸಿಕ್ತಂತೆ, ATM card ಸಿಕ್ತಂತೆ ಅನ್ನುವಂಥ ಒಂದಷ್ಟು ವಿಚಾರಗಳು ಕೂಡ ಹೊರಗಡೆ ಬರ್ತಾ ಇದೆ. ಆ ಹಿನ್ನೆಲೆಯಲ್ಲಿ ನಾನು ಆ ವಿಚಾರವನ್ನು ನಿಮಗೆ ಹೇಳ್ತಾ ಇದ್ದೇನೆ. ಅಂದ್ರೆ ಇವೆಲ್ಲವೂ ಕೂಡ ಸಾಕ್ಷಿ ಅಂತೇಳಿ ಪರಿಗಣನೆಗೆ ಒಳಪಡುತ್ತಾ ಅನ್ನುವಂಥ ವಿಚಾರ. ಆದ್ರೆ ಮುಖ್ಯವಾಗಿ ಆ ವ್ಯಕ್ತಿ ಏನು ಹೇಳಿದ್ದ, ನಾನು ಇಲ್ಲಿ ಒಂದಷ್ಟು ಹೆಣಗಳನ್ನ ಹೂತಿದ್ದೇನೆ ಅನ್ನುವಂಥ ವಿಚಾರದಲ್ಲಿ ಆ ವಿಚಾರಕ್ಕೆ ಪುಷ್ಟಿ ಕೊಡುವಂತೆ ಯಾವುದೇ ರೀತಿಯ ಡೆವಲಪ್ಮೆಂಟ್ ಇಲ್ಲಿವರೆಗೂ ಕೂಡ ಆಗಿಲ್ಲ ಅನ್ನುವಂಥದ್ದು ಸತ್ಯ. ಯಾಕೆಂತ ಹೇಳಿದ್ರೆ 5 ಗುಂಡಿಗಳನ್ನು ಕೂಡ ಅಗೆದಿದ್ದಾರೆ. ಆದರೆ 5 ಗುಂಡಿಗಳಲ್ಲೂ ಕೂಡ ಯಾವುದೇ ರೀತಿಯಾದಂತಹ ಏನೊಂದು ಡೆವಲಪ್ಮೆಂಟ್ ಅಂದ್ರೆ ಅದಕ್ಕೆ ಆ ವ್ಯಕ್ತಿ ಹೇಳಿಕೆಗೆ ಆ ಪುಷ್ಟಿ ಕೊಡುವಂತೆ ಯಾವುದೇ ರೀತಿಯಾದಂತಹ ಅಸ್ಥಿ ಪಂಜರವಾಗ್ಲಿ, ಕಳೆಬರಹ ಆಗ್ಲಿ, ಅಥವಾ ಯಾವುದೇ ತಲೆಬುರುಡೆ ಆಗ್ಲಿ, ಮೂಳೆಗಳಾಗ್ಲಿ ಯಾವುದು ಕೂಡ ಸಿಕ್ಕಿಲ್ಲ. ಈ ಹಿನ್ನೆಲೆಯಲ್ಲಿ ಇನ್ನೂ ಕೂಡ ಇನ್ನೊಂದಷ್ಟು ಪಾಯಿಂಟ್ಗಳು ಕೂಡ ಇದ್ದಾವೆ. ಯಾಕಂತ ಹೇಳಿದ್ರೆ ಹೀಗೆ ಆ ವ್ಯಕ್ತಿ ಒಂದು ನೂರಾರು ಶವಗಳನ್ನ ಹೂತಿದ್ದೇನೆ ಅನ್ನುವಂಥ ವಿಚಾರವನ್ನ ಹೇಳಿರೋ ಹಿನ್ನೆಲೆಯಲ್ಲಿ ಒಂದೇ ಕಡೆ ಅಂತಲ್ಲ, ಇದು ಒಂದು ಸ್ಪಾಟ್ ನಾನೀಗ ತೋರಿಸ್ತಿರುವಂಥದ್ದು ಏನೊಂದು ಉಜಿರೆ ಕಡೆಯಿಂದ ಬರುವಂತ ಮಾರ್ಗದಲ್ಲಿ ನೇತ್ರಾವತಿ ನದಿ ಸಿಗುತ್ತೆ. ಆ ನೇತ್ರಾವತಿ ಭಾಗ ಅಂದ್ರೆ ಈ ಒಂದು ಸ್ಪಾಟ್ ಒಂದು ಪಾರ್ಟ್. ಇದೇ ರೀತಿಯಾಗಿ ಅನೇಕ ಕಡೆ ಕೆಲವು ಭಾಗಗಳಲ್ಲೂ ಕೂಡ ಇದೇ ರೀತಿಯಾಗಿ ಹೆಣಗಳನ್ನ ಹೂತಿದ್ದೇನೆ ಅನ್ನುವಂಥ ವಿಚಾರವನ್ನ ಆ ವ್ಯಕ್ತಿ ಹೇಳ್ತಾ ಇದ್ದಾನೆ. ಆದ್ರೆ ಈ ಭಾಗದಲ್ಲಿ ಇಲ್ಲಿವರೆಗೂ 13 ಪಾಯಿಂಟ್ಗಳನ್ನ, ಸ್ಪಾಟ್ಗಳನ್ನ ಮಾರ್ಕ್ ಮಾಡಲಾಗಿತ್ತು. ಆದರೆ ಯಾವುದೇ ರೀತಿಯಾದಂಥ ಪತ್ತೆ ಸಾಕ್ಷಿಗಳು ಈ ಒಂದು ಜಾಗದಲ್ಲಿ ಪತ್ತೆಯಾಗಿಲ್ಲ. ಈ ಹಿನ್ನೆಲೆಯಲ್ಲಿ ಇವತ್ತು ಆ ವ್ಯಕ್ತಿಯನ್ನ ಈ ಸ್ಥಳದಿಂದ ಮತ್ತೆ ಕರೆದುಕೊಂಡು ಹೋಗಲಾಗಿದೆ. ಜೊತೆಗೆ ಆ ವ್ಯಕ್ತಿ ತಂದಿದ್ದಂತಹ ಏನೊಂದು ತಲೆಬುರುಡೆ ಇತ್ತು, ಮೂಳೆ ಇತ್ತು. ಇತ್ತೀಚಿನ ಕೆಲ ದಿನಗಳ ಹಿಂದೆ ಅಷ್ಟೇ ಆ ವ್ಯಕ್ತಿ ನ್ಯಾಯಾಧೀಶರ ಮುಂದೆ ಹಾಜರಾಗಿ ಅದನ್ನ ಹಾಜರುಪಡಿಸಿದ್ದ, ಅವರ ಜೊತೆ ಹೇಳಿಕೆಯನ್ನು ಕೂಡ ನೀಡಿದ್ದ. ಒಂದಷ್ಟು ಹೇಳಿಕೆಗಳನ್ನ ಇಲ್ಲಿ ನೂರಾರು ಶವಗಳನ್ನ ನಾನು ಹೂತಿದ್ದೇನೆ, ಒಂದಷ್ಟು ಬೇರೆ ಬೇರೆ ರೀತಿಯಾಗಿ ಅಂದ್ರೆ ಕೆಲವೊಂದು ಮಹಿಳೆಯರನ್ನ, ಯುವತಿಯರನ್ನ, ಚಿಕ್ಕ ಬಾಲಕಿಯರನ್ನು ಕೂಡ ಅಮಾನುಷವಾಗಿ ಬಳಸಿಕೊಳ್ಳಲಾಗಿದೆ, ಲೈಂಗಿಕವಾಗಿ ಬಳಸಿಕೊಂಡು ಕೊಲೆ ಮಾಡಲಾಗಿದೆ, ಹೀಗೆ ಅನೇಕ ವಿಚಾರಗಳನ್ನು ಕೂಡ ಆತ ಹೇಳಿದ. ಸದ್ಯಕ್ಕೆ ಆತನ ಹೇಳಿಕೆಗೆ ಪುಷ್ಟಿ ಕೊಡುವಂತೆ ಯಾವುದೇ ರೀತಿಯಾದಂತಹ ಬೆಳವಣಿಗೆಗಳು ಇಲ್ಲಿ ಕಂಡು ಬರ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಮತ್ತು ಕೂಡ ಒಂದಷ್ಟು ಮಾರ್ಕ್ ಮಾಡಿರುವಂತಹ ಸ್ಥಳಗಳೇನಿದಾವೆ ಅವುಗಳನ್ನ ಮತ್ತೆ ಅಗೆಯುವಂತ ಪ್ರಕ್ರಿಯೆ ನಾಳೆಯಿಂದ ನಡೆಯುತ್ತೆ. ಸದ್ಯಕ್ಕೆ ಬೆಳಗ್ಗೆಯಿಂದಲೂ ಕೂಡ public impact ಇದೇ ಒಂದು ಸ್ಥಳದಲ್ಲಿ ನಿಂತುಕೊಂಡು ಏನೇನು ಆಗ್ತಾ ಇದೆ ಇಲ್ಲಿ ಈ ಒಂದು ಸ್ಥಳದಲ್ಲಿ ಯಾವ ಯಾವ ರೀತಿಯ ಬೆಳವಣಿಗೆಗಳನ್ನು ಆಗ್ತಾ ಇದೆ ಎಲ್ಲ ವಿಚಾರಗಳನ್ನ ನಿಮಗೆ ಕಟ್ಟಿಕೊಡುವಂತ ಪ್ರಯತ್ನವನ್ನ ಮಾಡ್ತಾ ಇರುವಂಥದ್ದು. ನಾಳೆಯೂ ಕೂಡ ಇದೇ ರೀತಿಯಾಗಿ ಇಲ್ಲಿ ಈ ಒಂದು ಸ್ಥಳದಲ್ಲಿ ಈ ಉತ್ಖನನ ಕಾರ್ಯ ಏನೈತೆ, ಕಾರ್ಯ ಏನು ನಡೆಯುತ್ತೆ ಅದನ್ನು ಕೂಡ ನಿಮಗೆ ಇದೇ ರೀತಿಯಾಗಿ ನೇರ ದೃಶ್ಯಾವಳಿಗಳ ಮೂಲಕ ಪ್ರತಿಯೊಂದು ಡೆವಲಪ್ಮೆಂಟ್ಗಳನ್ನ ಕೊಡುವಂತ ಕೆಲಸವನ್ನ public impact ಮಾಡುತ್ತೆ. ಸದ್ಯ ಈಗ ನಿಮಗೆ ನೋಡ್ತಾ ಇರ್ಬೋದು, ಒಂದು ರೀತಿಯಾಗಿ ಬೆಳಗ್ಗೆಯಿಂದಲೂ ಕೂಡ ಇಲ್ಲಿ ಜನಜಂಗುಳಿಯಿಂದ ಈ ಒಂದು ಸ್ಪಾಟ್ ಏನಿತ್ತು ಕೂಡಿತ್ತು. ಇಲ್ಲಿ ಮತ್ತೆ ಇದರಿಂದ ಮುಂಭಾಗ ಅಂದ್ರೆ ಒಂದು 200 ಮೀಟರ್ ಮುಂದೆ ಹೋದ್ರೆ ನೇತ್ರಾವತಿಯ ಸ್ನಾನಘಟ್ಟ ಸಿಗುತ್ತೆ. ಅಲ್ಲೂ ಕೂಡ ಆ ಭಾಗದಿಂದಲೂ ಕೂಡ ಒಂದಷ್ಟು ಉತ್ಖನನ ಕಾರ್ಯ ನಡೆಯಿತು. ಆದ್ರೆ ಯಾವ